Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಮ್ಮ ರಾಜ್ಯದಲ್ಲಿ ತಲೆದೋರಿದಿರ್ತಕ್ಕಂಥ ಒಂದು ಸಾಂಕ್ರಾಮಿಕ ಒಂದು ಪಿಡುಗನ್ನು ಉದ್ದೇಶಿಸಿ ಇವತ್ತಿನ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ಅತಿ ಅವಶ್ಯಕವಾಗಿರ್ತಕ್ಕಂಥ ಸಂಚಿಕೆ ಮತ್ತು ಇದು ಅವೇರ್ನೆಸ್ಸನ್ನು ಉಂಟು ಮಾಡುವಂಥ ಸಂಚಿಕೆ ಅಂತಲೇ ನಾನು ಈ ಸಂದರ್ಭದಲ್ಲಿ ತಿಳ್ಕೊಂಡಿದ್ದೇನೆ. ಯಾಕಂದರೆ ಈ ಸಂಚಿಕೆ ಮಾಡಬೇಕಾದ್ರೆ ಈ ಒಂದು ಅನುಭವ ನನಗೂ ಕೂಡ ಈಗ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಐದು ವರ್ಷಗಳ ಹಿಂದೆ ಆಗಿತ್ತು. ಇದು ಆದಾಗ ನಾನು ಜೀವನ್ ಮರಣದ ಹೋರಾಟದಲ್ಲಿ ಮತ್ತೊಮ್ಮೆ ಗೆದ್ದು ಬಂದು ಹುಟ್ಟಿ ಬಂದೆ ಅನ್ನುವಂಥ ಒಂದು ಪರಿಸ್ಥಿತಿಯನ್ನು ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸುವವನಿದ್ದೇನೆ. ಅದನ್ನು ಮುಂದೆ ನೋಡೋಣ. ಈಗ ನಾವು ಈ ಒಂದು ಕಾಯಿಲೆ ಏನು, ಅದು ಯಾಕೆ ಉಂಟಾಗ್ತೈತಿ ಮತ್ತು ಅದರಿಂದ ಆಗ್ತಿರ್ತಕ್ಕಂಥ ದುಷ್ಪರಿಣಾಮಗಳೇನು, ಹೆಚ್ಚು ಕಡಿಮೆ ನಾವು ಏನಾದರೂ ಒಂದು ಅಲಕ್ಷ್ಯವನ್ನು ತೋರಿದ್ದೇ ಆತಂದ್ರೆ ಜೀವವನ್ನೇ ಕಳೆದುಕೊಳ್ಳುವಂಥ ಪ್ರಸಂಗ ಎದುರಾದರೂ ಕೂಡ ಆಶ್ಚರ್ಯವಿಲ್ಲ. ಹೀಗಿರುವಾಗ ಜೀವ ಕಿರಾಣಿ ಅಂಗಡಿಗಳಲ್ಲಿ, ಕಿರಾಣಿ ಶಾಪ್ಗಳಲ್ಲಿ ಸಿಗೋದಿಲ್ಲ. ಆದ್ದರಿಂದ ನಾವು ಎಷ್ಟು ಜಾಗೃತಿಯನ್ನು ವಹಿಸ್ತೀವೋ, ಎಷ್ಟು ಮುಂಜಾಗ್ರತೆಯನ್ನು ಕೈಗೊಳ್ತೀವೋ, ಎಷ್ಟು ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ತೀವೋ ಅಷ್ಟು ನಮ್ಮ ಆರೋಗ್ಯದ ಮೇಲೆ ತನ್ನ ಒಂದು ಸತ್ಪ್ರ ಪರಿಣಾಮವನ್ನು ಬೀರಲಿಕ್ಕೆ ಸಾಧ್ಯ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಈಗ ನಾನು ಮುಖ್ಯ ಘಟ್ಟಕ್ಕೆ ಬರ್ತಾ ಇದ್ದೇನೆ. ಈ ಈಗ ಬರಬೇಕಾದ್ರೆ ಹಲವಾರು ತೊಂದರೆಗಳನ್ನು ಕೂಡ ಆಗ್ತವೆ. ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಾಂಕ್ರಾಮಿಕ ರೋಗ ನಮ್ಮ ನಡುವೆ ಯಾಕೆ ಆಗಿಂದಾಗೆ ಕಾಣಿಸ್ಕೊಳ್ತೈತಿ, ಆಮೇಲೆ ಈ ರೋಗದಿಂದ ಆಗುವಂಥ ದುಷ್ಪರಿಣಾಮಗಳ ಬಗ್ಗೆಯೂ ನಾನು ಮುಂದೆ ಚರ್ಚಿಸುವ ಚರ್ಚಿಸುವವನಿದ್ದೇನೆ. ಹೀಗಿರುವಾಗ ನನಗೆ ಆದಂಥ ಘಟನೆಗಳನ್ನು ನೀವೆಲ್ಲರೂ ಕೂಡ ಕೇಳಿದರೆ ನೀವು ಕೂಡ ಈ ಒಂದು ಒಂದು ಡೆಂಗ್ಯೂ ಡೆಂಗ್ಯೂ ಜ್ವರದ ಬಗ್ಗೆ ನಿಮಗೂ ಕೂಡ ಅವೇರ್ನೆಸ್ ಆಗಬಹುದು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ನೀವೆಲ್ಲರೂ ಕೂಡ ಈಗ ಈ ಒಂದು ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ ನಿಮ್ಮೆಲ್ಲರ ಸ್ನೇಹಿತರಿಗೂ ಕೂಡ, ನಿಮ್ಮ ಬಂಧು ಬಂಧು ಬಾಂಧವರಿಗೂ ಕೂಡ, ನಿಮ್ಮೆಲ್ಲ ಗೆಳೆಯರಿಗೂ ಕೂಡ ನೀವು ತಲುಪಿಸ್ತೀರಾ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಕಮೆಂಟನ್ನು ಕೂಡ ಖಂಡಿತ ನನಗೆ ನೀವು ಬರೆದು ಕಳಿಸ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಈಗ ನನಗೆ ಆದಂಥ ಘಟನೆಯನ್ನೇ ಈ ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಕಳೆದ ಐದು ವರ್ಷಗಳ ಹಿಂದೆ ನನಗೂ ಕೂಡ ಡೆಂಗ್ಯೂ ಆಗಿತ್ತು. ಡೆಂಗ್ಯೂ ಆದಾಗ ನನಗೆ ಸ್ವಲ್ಪ ಔಷಧಗಳ ಬಗ್ಗೆ, ಅಂದರೆ ಮೆಡಿಸಿನ್ಗಳ ಬಗ್ಗೆ ನನಗೆ ಪರಿಚಯ ಇರೋದರಿಂದ ನಾನು ಮನೆಯಲ್ಲೂ ಕೂಡ ಹೇಳಿಲ್ಲ, ಏನೂ ಮಾಡಲಿಲ್ಲ. ನನಗೆ ಗೊತ್ತಿರತಕ್ಕಂಥ ಮೆಡಿಸಿನ್ಗಳನ್ನು ತೆಗೆದುಕೊಳ್ತಾ ಹಾಗೆ ಕಾಲಹರಣ ಮಾಡಿದೆ. ಸುಮಾರು ಮೂರು ತಿಂಗಳುಗಳ ಕಾಲ ನಾನು ಆಸ್ಪತ್ರೆಗೆ ಹೋಗಿ ತೋರಿಸಲಿಲ್ಲ. ಹೀಗಿರುವಾಗ ದಿನದಿಂದ ದಿನಕ್ಕೆ ನನಗೆ ಊಟ ಹೋಗಲಿಲ್ಲ, ಆಮೇಲೆ ನಿದ್ದೆ ಬರಲಿಲ್ಲ, ಮೇ ಆಮೇಲೆ ಕ್ರಮೇಣ ನನಗೆ ಜ್ವರ, ಮೈಯಲ್ಲಿ ಜ್ವರ ಕಾಣಿಸ್ಕೊಳ್ತಾ ಬಂತು. ಹೀಗಿರುವಾಗ ಪ್ರತಿದಿನ ನನಗೆ ದಿವಸಕ್ಕೆ ದಿವಸದಿಂದ ದಿವಸಕ್ಕೆ ನನ್ನ ವೇಟ್ ಕೂಡ ಕಡಿಮೆ ಆಯಿತು. ಹೀಗಿರುವಾಗ ಮೂರು ತಿಂಗಳ ನಂತರ ನಾನು ನಿಸ್ತೇಜನಾಗಿ ಬಿಟ್ಟೆ. ಕೊನೆಗೆ ನನಗೆ ಬೆಳಗ್ಗೆ ಏಳಲಿಕ್ಕೆ ಆಗಲಿಲ್ಲ. ಹೀಗಾದಾಗ ನನಗೆ ಏನೋ ಆಗಿದೆ ಅನ್ನುವಂಥ ಒಂದು ವಿಷಯವನ್ನು ಮನೆಯಲ್ಲಿ ತಿಳಿಸಿದಾಗ ಮನೆಯವರಿಗೂ ಕೂಡ ಗಾಬರಿ. ಹೀಗಿರುವಾಗ ನನ್ನ ಮಗಳು ಸಹನಾ, ನನ್ನ ಮಗಳು ಸಹನಾ ಇವತ್ತು ಅವಳನ್ನು ನೆನಪಿಸ್ಕೊಳ್ಳಲೇಬೇಕೇ ಬೇಕು. ಯಾಕಂದ್ರೆ ಆ ಟಮಯ ಆ ಸಮಯದಲ್ಲಿ ನನ್ನನ್ನು ಆರೈಕೆ ಮಾಡಿದ ನನ್ನ ಎಲ್ಲ ಕುಟುಂಬ ವರ್ಗದವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತೀನಿ, ಅವ್ರನ್ನ ನಾನು ಗೌರವಿಸ್ತೀನಿ. ಹೀಗಿರುವಾಗ ಆ ಸಮಯದಲ್ಲಿ ನನ್ನ ಮಗಳು ಮೊದಲು ತನ್ನ ಬೆಳಗಾವಿಯ ವಂಟಮೂರಿ ವಂಟಮೂರಿಯಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡು ಹೋದಳು. ಹೋದಾಗ ಅಲ್ಲಿ ವೈದ್ಯರು ಕೂಡ ಅವರಿಗೆ ಗೊತ್ತಾಗಲಿಲ್ಲೇನೋ, ಅವರು ಕೂಡ ಇಲ್ಲ ವೈದ್ಯರು ಬಂದಿದ್ದಿಲ್ಲ, ಇಲ್ಲ ನೀವು ಎಲ್ಲಿಯಾದರೂ ಬೇರೆ ಕಡೆ ತೋರಿಸ್ರಿ, ಯಾಕಂದರೆ ಸೀರಿಯಸ್ ಇದೆ ಅಂತ ಹೇಳಿದ್ರಂತೆ. ಆಮೇಲೆ ನನ್ನ ಮಗಳು ಅವರಿವ್ರನ್ನ ಕೇಳಿದಾಗ ನಮಗೆ ಬೆಳಗಾವಿಯಲ್ಲಿ ಯಾವ ವೈದ್ಯರೂ ಕೂಡ ಪರಿಚಯ ಇರಲಿಲ್ಲ. ಹೀಗಿರುವಾಗ ಇನ್ನೇನು ಮ ನಮಗೆ ನಮ್ಮ ತಂದೆನ ಎಲ್ಲಿ ತೋರಿಸ್ಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಆ ಸಮಯದಲ್ಲಿ ಅವಳ ಫ್ರೆಂಡ್ಸ್ ಗೆಳತಿಯರು ಹೇಳಿದ್ರಂತೆ, ಇಲ್ಲ ಬೆಳಗಾವಿಯಲ್ಲಿರ್ತಕ್ಕಂಥ ಮುಂದೆ ಅದು ಕೆರೆ, ಬೆಳಗಾವಿಯ ಕೋಟೆ ಕೆರೆಯ ಪಕ್ಕದಲ್ಲಿ ಇರ್ತಕ್ಕಂಥ ಮೆಟ್ಗುಡ್ ಕಸ್ಬೇಕರ್ ಕಸ್ಬೇಕರ್ ಮೆಟ್ಗುಡ್ ಆಸ್ಪತ್ರೆಗೆ ಹೋಗ್ರಿ, ಅಲ್ಲಿ ಡಾಕ್ಟರ್ ಶಾಂತಗಿರಿ ಅಂಥೇಳಿ ಸಿಗ್ತಾರೆ, ಆ ಶಾಂತಗಿರಿ ಅವರ ಒಂದು ಕಡೆ ನೀವು ತೋರಿಸ್ರಿ, ಹೀಗಾಗಿ ಅವರು ಒಳ್ಳೆಯ ಡಾಕ್ಟ್ರ್ ಇದ್ದಾರೆ ಅಂತ ಹೇಳಿದಾಗ ನನ್ನ ಮಗಳು ನನ್ನನ್ನು ಡಾಕ್ಟರ್ ಶಾಂತಗಿರಿ ಅವರ ಕಡೆಗೆ ಕರೆದುಕೊಂಡು ಹೋಗಿ ಅಲ್ಲಿ ತೋರಿಸಲಿಕ್ಕಾಗಿ ಅವರು ಹೇಳಿದ್ರಂತೆ, ಇಲ್ಲ ನೀನು ಕರ್ಕೊಂಬಂದದ್ದು ಒಳ್ಳೆಯ ಒಂದು ಜಾಣ ಇದೆಯಾ ನೀನು, ಆಮೇಲೆ ನಾಳೆ ನಿಮ್ಮಪ್ಪ ಹೋಗ್ತಿದ್ರು, ಅವ್ರನ್ನ ಕಳ್ಕೊಳ್ತಿದ್ರಿ ನೀವು ಅನ್ನುವಂಥ ಒಂದು ಭಯಾನಕವಾದ ಮಾತನ್ನು ಹೇಳಿದಾಗ ನನ್ನ ಮಗಳು ಅತ್ತಂತೆ. ಆಗ ನನಗೆ ಪ್ರಜ್ಞೆಯೇ ಇರಲಿಲ್ಲ. ನನ್ನನ್ನು ಒಂದು ಶವದ ಥರ ಮಲಗಿಸಿದ್ರಂತೆ. ಹೀಗಿರುವಾಗ ಆ ಸಮಯದಲ್ಲಿ ಇಲ್ಲ ಮೇಲೆ ಕರ್ಕೊಂಡು ಹೋಗ್ರಿ ಅಂಥೇಳಿ ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದಾಗ ನನ್ನನ್ನು ಮೇಲೆ ಹೋಗಿ ಅಡ್ಮಿಟ್ ಮಾಡಿದರು. ಮಾಡಿದ ಮೇಲೆ ನನಗೆ ಸುಮಾರು ಎರಡು ನೂರು ಡ್ರಿಪ್ಸ್ಗಳನ್ನು ಹಚ್ಚಿದರು. ಅದರಲ್ಲಿಯೇ ಇಂಜೆಕ್ಷನ್ ಮಾಡ್ತಿದ್ರಂತೆ, ಆಮೇಲೆ ಟಾನಿಕ್ ಕೊಡ್ತಿದ್ರಂತೆ, ಜೊತೆಗೆ <clears throat> ಆಮೇಲೆ ಡೆಂಗ್ಯೂಗೆ ಬೇಕಾಗಿರ್ತಕ್ಕಂಥ ಔಷಧಗಳನ್ನು ಕೂಡ ನನಗೆ ಪೂರೈಸ್ತಿದ್ರಂತೆ. ಹೀಗಿರುವಾಗ ಆ ಒಂದು ಡೆಂಗ್ಯೂ ಕ್ರಮೇಣ ಕಡಿಮೆ ಆಗ್ತಾ ಬಂತು. ಆದರೂ ಕೂಡ ನನಗೆ ನಿಸ್ತೇಜ ನಿಸ್ತೇಜ ಹೊರಳಿ ಮಲಗಲಿಕ್ಕೂ ಆಗ್ತಿದ್ದಿಲ್ಲ, ಎದ್ದು ಕುಂಡ್ರಲಿಕ್ಕೂ ಆಗ್ತಿದ್ದಿಲ್ಲ, ಕಣ್ಣು ತೆರೀಲಿಕ್ಕೂ ಆಗ್ತಿದ್ದಿಲ್ಲ. ಹೀಗಿರುವಾಗ ಈ ಪರಿಸ್ಥಿತಿಯಲ್ಲಿ ಮೂರು ದಿನಗಳ ತರುವಾಯ ನನಗೆ ಕಣ್ಣು ಬಿಟ್ಟು ನೋಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಾನು ಮಾತಾಡಬೇಕಂದ್ರೆ ನನಗೆ ಮಾತು ಬರ್ತಿದ್ದಿಲ್ಲ. ಹೀಗಿರುವಾಗ ಏನಾಗೋದಿಲ್ಲಪ್ಪ, ನಿನಗೆ ಏನಾಗೋದಿಲ್ಲ ಅಂಥೇಳಿ ಮಗಳು, ನನ್ನ ಮಗ, ನನ್ನ ಪತ್ನಿ, ಹೀಗೆ ನನ್ನ ಎಲ್ಲ ಸಂಬಂಧಿಕರು ಕೂಡ ನನಗೆ ಧೈರ್ಯವನ್ನು ತುಂಬ್ತಾಯಿದ್ರು. ಆದರೂ ಕೂಡ ಅವರು ಮಾತನಾಡೋದು ನನಗೆ ಕೇಳಿಸ್ತಾ ಇರಲಿಲ್ಲ. ಕಿವಿಗಳು ಕೂಡ ನನಗೆ ಕೇಳಿಸ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಯಿತು. ಹೀಗಿರುವಾಗ ನನಗೆ ನಾನೇ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದೆ, ಇಲ್ಲ ನನ್ನ ಲೈಫ್ ಇವತ್ತಿಗೆ ಇವ ಈಗ ಮುಗೀತು, ಇನ್ನು ನಾನು ಸಾಯ್ತೀನಿ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾನು ನನ್ನ ಕಣ್ಣಿಂದ ನೀರು ಹೋಗ್ತಾ ಇದ್ದು ಅಂತ. ನಮ್ಮ ಮನೆಯವರು, ನನ್ನ ಕುಟುಂಬದ ಸದಸ್ಯರೆಲ್ಲರೂ ಕೂಡ ನನಗೆ ಧೈರ್ಯ ತುಂಬ್ತಿದ್ರು, ಏನೂ ಆಗೋದಿಲ್ಲ, ನೀ ಆರಾಮಿರಪ್ಪ ಅಂತೇಳಿ ಕಿಶಿಂದ ಎಲ್ಲರೂ ಕೂಡ ಹೇಳ್ತಿದ್ರಂತೆ ನನ್ನ ಸಂಬಂಧಿಕರು. ಹಾಗೂ ಈ ಸಮಯದಲ್ಲಿ ನಾನು ನನ್ನ ಅಣ್ಣನ ಒಂದು ನನ್ನ ಸೇವೆ ಮಾಡಿದಲ್ಲ ನಮ್ಮಣ್ಣ, ನಮ್ಮಣ್ಣ ಶಿವಣ್ಣ, ಅವನ ಒಂದು ಸೇವೆಗೆ ನಾನು ಯಾವಾಗಲೂ ಕೂಡ ಕೃತಜ್ಞನಾಗಿರ್ತೀನಿ. ಯಾಕಂದ್ರೆ ನಾನು ಟಾಯ್ಲೆಟ್ಗೆ ಹೋದಾಗ ನಮ್ಮ ಅಣ್ಣ ಬಂದು ನನ್ನ ಸ್ವಚ್ಛ ಮಾಡ್ತಿದ್ರು, ಹಲ್ಲು ತಿಕ್ತಿದ್ರು. ಹೀಗಿರುವಾಗ ಅವರ ಒಂದು ಋಣವನ್ನು ಕೂಡ ನಾನು ತೀರಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಾಂದರ್ಭಿಕವಾಗಿ ಹೇಳಿಕೊಳ್ಳೇಬೇಕು. ಹೀಗಿರುವಾಗ ಸುಮಾರು ಎಂಟು ದಿವಸಗಳ ತರುವಾಯ ನನಗೆ ಸುಮಾರು ಎರಡು ನೂರರಿಂದ ಮುನ್ನೂರು ಡ್ರಿಪ್ಸ್ಗಳನ್ನು ಹಚ್ಚಿದರು. ಅಲ್ಲಿವರೆಗೂ ಕೂಡ ನನಗೆ ಸಾಕಷ್ಟು ಮೆಡಿಸಿನ್ನು ಕೂಡ ಹಾಕಿದರು. ಹೀಗಾದಾಗ ಕೊನೆಗೆ ನನಗೆ ಸ್ವಲ್ಪ ಜ್ವರಗಳು ಕಡಿಮೆ ಜ್ವರ ಕಡಿಮೆ ಆಗ್ತಾ ಬಂದು, ಈ ಜ್ವರ ಕಡಿಮೆ ಆಗ್ತಾ ಬಂದಾಗ ಆಮೇಲೆ ನನಗೆ ಲಾಸ್ಟಿಗೆ ನಾಳೆ ನಾಳೆ ನನ್ನ ಡಿಸ್ಚಾರ್ಜ್ ಮಾಡ್ತಾರಂದ್ರೆ ಇವತ್ತು ರಾತ್ರಿ ಹನ್ನೆರಡು ಹನ್ನೆರಡುವರೆ ಗಂಟೆಗಿತ್ತು. ಆ ಸಮಯದಲ್ಲಿ ಸಿಕ್ಕಾಪಟ್ಟೆ ಜ್ವರ ಬಂತು, ತಲೆನೋವು ಸಾಕಷ್ಟು ಪ್ರಮಾಣದಲ್ಲಿ ತಲೆನೋವು ಬಂತು. ಹೀಗಿರುವಾಗ ಮತ್ತೆ ನನಗೆ ಪ್ರಜ್ಞೆ ತಪ್ಪಿದಂತಾಯಿತು. ಆ ತಕ್ಷಣ ನನ್ನ ಮಗಳು ಓಡಿ ಹೋಗಿ, ನಮ್ಮ ಅಣ್ಣ ಓಡಿ ಹೋಗಿ ಡಾಕ್ಟ್ರನ್ನ ಸಂಪರ್ಕಿಸಿದಾಗ ಮತ್ತೆ ಅವರು ಒಂದು ಮಾತ್ರೆಯನ್ನು ತಂದು ಕೊಟ್ಟರಂತೆ. ಹೀಗಿರುವಾಗ ಆಮೇಲೆ ನನಗೆ ಜ್ವರ ಕಡಿಮೆ ಆದವು, ಆಮೇಲೆ ತಲೆನೋವು ಕೂಡ ಕಡಿಮೆ ಆಯಿತು. ಬೆಳಗ್ಗೆ ನನಗೆ ಡಿಸ್ಚಾರ್ಜ್ ಮಾಡ್ಕೊಂಬಂದು ಮನೆಗೆ ಕರೆದುಕೊಂಡು ಬಂದ್ರಲ್ಲ, ಬಂದ ಮೇಲೆ ನನಗೆ ಸುಮಾರು ಒಂದು ವರ್ಷಗಳ ಕಾಲ ಸುಮಾರು ಒಂದು ವರ್ಷಗಳ ಕಾಲ ನನಗೆ ಎದ್ದು ನಿಲ್ಲಲಿಕ್ಕೂ ಬರಲಿಲ್ಲ, ತಿರುಗಾಡಲಿಕ್ಕೂ ಬರಲಿಲ್ಲ, ಜೊತೆಗೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೂ ಕೂಡ ಸಾಧ್ಯ ಆಗಲ್ಲ ಇಲ್ಲ. ಹೀಗಿರುವಾಗ ನಾನು ಬೆಡ್ ರೆಸ್ಟನ್ನೇ ತೆಗೆದುಕೊಂಡೆ. ಇನ್ನು ಈ ಒಂದು ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಮತ್ತೊಮ್ಮೆ ನಾನು ಸಾವನ್ನು ಗೆದ್ದು ಬಂದೆ ಅನ್ನುವಂಥ ಒಂದು ಪರಿಸ್ಥಿತಿ ನನಗೆ ಉಂಟಾಯಿತು. ಡೆಂಗ್ಯೂ ಇದು ಏನು ಸಾ ಸಾಂಕ್ರಾಮಿಕ ರೋಗ ಅಲ್ಲ, ಇದನ್ನು ನಾವೇ ನಾವು ನಮ್ಮ ಕೈಯಾರೆ ಕಂಡುಕೊಳ್ಳುವಂಥ ಒಂದು ಒಂದು ರೋಗ. ಸಾಂಕ್ರಾ ಇದನ್ನು ಯಾರೂ ಕೂಡ ನಿಮ್ಮ ಮನೆಗಳಲ್ಲಿ ಹಾಗೂ ನಿಮ್ಮ ಮನೆಯ ಅಕ್ಕಪಕ್ಕಗಳಲ್ಲಿ ಹಾಗೂ ನೆರೆಹೊರೆಯವರಿಗೆ ನೀವು ತಿಳಿಸಿ ಹೇಳಬೇಕು. ನಿಂತ ನೀರಿನಲ್ಲಿ ಯಾವತ್ತೂ ಕೂಡ ಸೊಳ್ಳೆಗಳಾಗ್ತವೆ. ಆಮೇಲೆ ಆ ಸೊಳ್ಳೆಗಳು ಆಗದಂತೆ ನೋಡ್ಕೊಳ್ಬೇಕು. ಯಾಕಂದರೆ ಈಗಂತೂ ಸಿಟಿಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಕಟ್ಟಡ ಕಟ್ಟಿಸ್ತಾರೆ, ಅಲ್ಲಿ ಅದನ್ನು ಹಾಗೆ ಬಿಡ್ತಾರೆ. ಮುಂದೆ ಗಟಾರಿ ಕಟ್ಟಿಸ್ತಾರೆ, ಕಟ್ತಿರ್ತಾರೆ, ಅದನ್ನು ಅರ್ಧಕ್ಕೆ ಬಿಡ್ತಾರೆ. ಸಿಟಿಗಳಲ್ಲಿ ಮನೆಗಳನ್ನು ಕಟ್ಟಿಸ್ತಿರ್ತಾರೆ ಮತ್ತು ಅರ್ಧಕ್ಕೆ ಬಿಟ್ಟು ಆಮೇಲೆ ಅದನ್ನು ಹಾಗೆ ಬಿಟ್ಟು ತಮ್ಮ ಕೆಲಸಗಳಲ್ಲಿ ತೊಡಗಿಕೊಳ್ತಾರೆ. ಹೀಗಿರುವಾಗ ಆ ಒಂದು ಸಮಯದಲ್ಲಿ ಅಲ್ಲಿ ನೀರು ನಿಂತು ಆ ನೀರಿನಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಅವು ಪ್ರತಿಯೊಂದು ಸೊಳ್ಳೆ ಎರಡು ನೂರು ಮೊಟ್ಟೆಗಳನ್ನು ಹಾಕ್ತವೆ. ಎರಡು ದಿವಸಗಳಾದ ಮೇಲೆ ಅವು ಮೊಟ್ಟೆಗಳಿಂದ ಬೇಕಾದರೆ ನೀವು ನೋಡಿರಿ, ದೀಪ ಹಚ್ಚಿ ನೋಡಿದರೆ ಹಿಂಗೆ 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 ಅನ್ನುವಂಥ ಒಂದು ಸೊಳ್ಳೆಗಳು ನಮಗೆ ಕಾಣಿಸ್ತವೆ. ಅವೇ ಲಾರ್ವಾಗಳು ಲಾರ್ವಾಗಳು ಹೀಗಾಗಿ ಈ ಲಾರ್ವಾಗಳು ಆಗದಂತೆ ನಾವು ಈ ಮುನ್ನೆಚ್ಚರಿಕೆಯನ್ನು ಕೈಗೊಳ್ಳಬೇಕು. ಮಕ್ಕಳು ಮತ್ತು ವಯಸ್ಸಿನ ವಯಸ್ಸಾದವ್ರಿಗೆ ಈ ಒಂದು ಡೆಂಗ್ಯೂ ಆದಷ್ಟು ಬೇಗನೆ ಹರಡ್ತೈತಿ ಅನ್ನುವಂಥ ಮಾತುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಮಕ್ಕಳನ್ನು ಮತ್ತು ವಯಸ್ಸಾದವ್ರನ್ನು ಜೊತೆಗೆ ಎಲ್ಲರೂ ಕೂಡ ಮೈತುಂಬ ಬಟ್ಟೆಗಳನ್ನು ಧರಿಸಿ ಯಾವಾಗಲೂ ಕೂಡ ನಾವು ಮೈತುಂಬ ಬಟ್ಟೆಗಳನ್ನು ಧರಿಸಿಕೊಂಡೇ ಇರಬೇಕು. ಹಾಗೂ ಸೊಳ್ಳೆಗಳು ಆಗದಂತೆ ನಾವು ಮುನ್ನೆಚ್ಚರಿಕೆಯನ್ನು ಕೈಗೊಳ್ಳಬೇಕು. ಆಮೇಲೆ ಆರೋಗ್ಯ ಸಿಬ್ಬಂದಿಯನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಳ್ಳಲೇಬೇಕು. ಯಾಕಂದರೆ ಆರೋಗ್ಯ ಸಿಬ್ಬಂದಿ ಸಿಬ್ಬಂದಿಯವರು ಅಂದರೆ ಎ ಎನ್ ಎಮ್ಗಳು ಹಾಗೂ ಆಶಾ ವರ್ಕರವರು ಹಾಗೂ ಮೇಲ್ ವರ್ಕರವರು ಹಾಗೂ ಡಾಕ್ಟರ್ಸು ಎಲ್ಲರೂ ಕೂಡ ಸಮರೋಪಾದಿಯಾಗಿ ಈ ಒಂದು ಡೆಂಗ್ಯೂ ಹೋಗಲಾಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಸಹಕಾರ ನೀಡಬೇಕು. ಅವರ ಒಂದು ಕಾರ್ಯದಲ್ಲಿ ನಾವು ಕೂಡ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ಜೊತೆಗೆ ಲಾರ್ವಾ ಸರ್ವೆ ಮಾಡಲಿಕ್ಕೆ ಬಂದಂಥ ಆರೋಗ್ಯ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ನಾವು ಸಂಪೂರ್ಣವಾದ ನಮ್ಮ ಒಂದು ಸಹಕಾರವನ್ನು ನೀಡೋಣ. ಅವರೆಲ್ಲರ ಪರಿಶ್ರಮದಿಂದ, ನಮ್ಮೆಲ್ಲರ ಒಂದು ಮುನ್ನೆಚ್ಚರಿಕೆ ಕ್ರಮಗಳಿಂದ ಈ ಒಂದು ಡೆಂಗ್ಯೂ ಡೆಂಗ್ಯೂ ಸಾಂಕ್ರಾಮಿಕ ರೋಗವನ್ನು ನಾವು ತಡೆಗಟ್ಟಬಹುದು. ಮತ್ತು ನಾವು ಎಷ್ಟು ಸ್ವಚ್ಛವಾಗಿರ್ತೀವಿ, ಎಷ್ಟು ನಮ್ಮ ಅಕ್ಕಪಕ್ಕದಲ್ಲಿ ನಾವು ಶುಚಿಯಾಗಿ ಇಟ್ಕೊಳ್ತೀವಿ, ಅದರ ಮೇಲೆ ಡೆಂಗ್ಯೂ ತನ್ನ ಪ್ರಭಾವವನ್ನು ಬೀರುವುದು ಕಡಿಮೆ ಆಗ್ತೈತಿ. ಹೀಗಿರುವಾಗ ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಸಮರೋಪಾದಿಯಾಗಿ ಡೆಂಗ್ಯೂವನ್ನು ಹೋಗಲಾಡಿಸಿ ಮರಣ ಮರಣ ಮೃದಂಗವನ್ನು ರಾಜ್ಯದಾದ್ಯಂತ ಬಾರಿಸ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಸಾವುಗಳು ಕೂಡ ಕೇಳಿ ಬರ್ತವೆ. ಇವುಗಳನ್ನು ತಡೆಗಟ್ಟಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ನಾವು ಈ ಸಂದರ್ಭದಲ್ಲಿ ಸಮರೋಪಾದಿಯಲ್ಲಿ ನಾವು ಡೆಂಗ್ಯೂ ಜ್ವರವನ್ನು ತಡೆಗಟ್ಟಲಿಕ್ಕೆ ಅಧಿಕಾರಿಗಳ ಜೊತೆ, ಆರೋಗ್ಯ ಇಲಾಖೆಯ ಜೊತೆಗೆ ನಾವು ಸಹಕಾರವನ್ನು ಕೊಡೋಣ. ನಮ್ಮ ಕೈಲಾದ ಮಟ್ಟಿಗೆ ನಾವು ನಾವು ನಮ್ಮನ್ನು ನಾವು ಈ ಒಂದು ನಿಟ್ಟಿನಲ್ಲಿ ತೊಡಗಿಸಿಕೊಳ್ಳೋಣ. ಡೆಂಗ್ಯೂ ಜ್ವರದ ಬರದಂತೆ ನಾವೆಲ್ಲರೂ ಕೂಡ ಪ್ರಯತ್ನಿಸೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.